ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ರಗಳೆ ಇನ್ನೂ ಕೂಡ ನಿಂತೇ ಇಲ್ಲ. ಐದನೇ ದಿನವೂ ಫ್ಲೈಟ್ಗಳು ಹಾರೇ ಇಲ್ಲ. ಕೆಲಸಕ್ಕೋ ವ್ಯವಹಾರಕ್ಕೋ ಚಿಕಿತ್ಸೆಗೋ ಮತ್ಯಾರದ್ದೋ ಭೇಟಿಗೋ ಹೊರಟವರು ಸಂಕಷ್ಟಕ್ಕೀಡಾಗಿದ್ದಾರೆ. ಇದೇ ಹೊತ್ತಿನಲ್ಲಿ ಕೆಲವು ವಿಮಾನಯಾನ ಸಂಸ್ಥೆಗಳು ಲೂಟಿಗೆ ಎಳೆದಿದ್ದಾವೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ.
ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ಗೋಳು. ಹಾರದ ವಿಮಾನಗಳು, ಕೌಂಟರ್ ಮುಂದೆ ಜನವೋ ಜನ. ಏರ್ಪೋರ್ಟ್ನಲ್ಲಿ ಇಂಡಿಗೋ ವಿಮಾನಗಳು ನಿಂತಲ್ಲೇ ನಿಂತಿವೆ. ವಿಮಾನ ಇದೆ ಅಂದುಕೊಂಡು ಬಂದ ಪ್ರಯಾಣಿಕರು ಏರ್ಪೋರ್ಟ್ನಲ್ಲಿ ಕಿಕ್ಕಿರಿದು ಸೇರ್ತಿದ್ದಾರೆ. ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತದಿಂದ ಅಧ್ವಾನಗಳೇ ಆಗ್ತಾ ಇದೆ. ಐದನೇ ದಿನವೂ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪರದಾಟ ಮುಂದುವರೆದಿದೆ. ಬೆಂಗಳೂರಿನಿಂದ ವಿವಿಧ ನಗರಗಳಿಗೆ ಹೊರಡಬೇಕಿದ್ದ ನಲವತ್ತಾರು ವಿಮಾನಗಳು ರದ್ದಾಗಿವೆ. ಇಂಡಿಗೋ ಏರ್ಲೈನ್ಸ್ ಅವ್ಯವಸ್ಥೆ ವಿರುದ್ಧ ಪ್ರಯಾಣಿಕರು ಕೆರಳಿದ್ದಾರೆ. ಸಿಬ್ಬಂದಿ ಸರಿಯಾದ ಮಾಹಿತಿ ನೀಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ನಿನ್ನೆ ಬಂದು ನಿನ್ನೆ ಸ್ವಲ್ಪ ಜನ ವಾಪಸ್ ಹೋಗಿದ್ದಾರೆ. ಇವತ್ತು ಬಂದು ಇವತ್ತು ವೇಟಿಂಗ್ ಅಲ್ಲಿ ಇದ್ದಾರೆ. ಕೇಳೋದು ಇವರು ಏನು ಹೇಳ್ತಾರೆ, ಅಟ್ಲೀಸ್ಟ್ ಒಂದು ಪರ್ಮಿಷನ್ ಯಾರು ಕೊಡ್ಬೇಕಲ್ವಾ, ಇಂಥ ಕಡೆ ಹಿಂಗಿದೆ ಹೀಗಿದೆ ಅಂದ್ಬಿಟ್ಟು ಈಗ ದೂರದಿಂದ ಬಂದಿರ್ತಾರೆ, ಸಾವಿರಾರು ಕಿಲೋಮೀಟರ್ ಬಂದಿರ್ತಾರೆ, ಮಕ್ಳು ಮರಿ ಕರ್ಕೊಂಡು ಪ್ರಾಬ್ಲಮ್ ಆಗುತ್ತಲ್ಲ, ಇಂಡೋ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಸ್ಟಾಪ್ ಮಾಡ್ತಿದ್ದಾರೆ. ಸರಿ, ಯಾವ್ದೊಂದು ಯಾವ್ದೋ ರೀತಿ ಒಂದು ಮಾಹಿತಿ ಕೊಡ್ಬೇಕಲ್ವಾ, ಏನು ಕೊಡ್ತಾರೆ ಸರ್? ಹನ್ನೊಂದು ಹತ್ತಕ್ಕೆ ಅಂತ ಹೇಳಿದ್ದಾರೆ. ನಾವೀಗ ಅಯೋಧ್ಯೆಗೆ ಹೋಗ್ಬೇಕು, ನಾವೀಗ ವೇಟ್ ಮಾಡ್ತಾ ಇದೀವಿ. ನಾವೀಗ ನಾವು ನಾಗಮಂಗಲ ತಾಲೂಕಿಂದ ಬಂದಿರೋದು, ನಾವು ನೂರ ಇಪ್ಪತ್ತ್ ನೂರ ಮೂವತ್ತು ಕಿಲೋಮೀಟರ್ ಬಂದಿದ್ದೀವಿ. ನಿನ್ನೆ ಬಂದು ಸುಮಾರು ಜನ ವಾಪಸ್ ಹೋಗಿದ್ದಾರೆ, ಒಂದು ಹತ್ತು ಜನ ಮಾತ್ರ ಹೋಗಿದ್ದಾರೆ. ಮಿಕ್ಕಿದ ರಿಟರ್ನ್ ಒಂದು ಹದಿನೈದು ಇಪ್ಪತ್ತು ಜನ ರಿಟರ್ನ್ ಹೋಗಿದ್ದಾರೆ.
ಬೆಂಗಳೂರು ಮಾತ್ರ ಅಲ್ಲ, ದೇಶಾದ್ಯಂತ ಇಂಡಿಗೋ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಗುವಾಹಟಿ, ಚೆನ್ನೈ, ಪುಣೆ ಸೇರಿದಂತೆ ಹಲವೆಡೆ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಏರ್ಪೋರ್ಟ್ಗೆ ಲಗೇಜ್ ಸಮೇತ ಆಗಮಿಸಿರುವ ಪ್ರಯಾಣಿಕರು ರೋಸಿ ಹೋಗಿದ್ದಾರೆ. ಖಾಸಗಿ ಬಸ್ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ. ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಭಾರಿ ವ್ಯತ್ಯಯ ಆಗಿರುವುದು ಖಾಸಗಿ ಬಸ್ ಮಾಲೀಕರಿಗೆ ಬಂಡವಾಳ ಆಗಿದೆ. ಖಾಸಗಿ ಬಸ್ಗಳ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ ಆಗಿದೆ. ಬೆಂಗಳೂರು ಪುಣೆ ಬಸ್ ಟಿಕೆಟ್ ದರ ಹತ್ತು ಸಾವಿರಕ್ಕೆ ಏರಿಕೆ ಆಗಿದೆ. Republic Kannada ರಿಯಾಲಿಟಿ ಚೆಕ್ನಲ್ಲಿ ಖಾಸಗಿ ಬಸ್ಗಳ ದರೋಡೆ ಬಯಲಾಗಿದೆ.
ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಅಲ್ಲ.
ಓ, ಅದರ ಎಫೆಕ್ಟ್ ಇದು.
ಹ್ಮ್ ನೆನ್ನೆ ಹತ್ತು ಸಾವಿರ ಹತ್ತು ಸಾವಿರ ಬಿ ಆರ್ ಎಲ್ ರೋಸ್ ಹನ್ನೊಂದು.
ಇನ್ನು ಹತ್ತು ಸಾವಿರ ಇತ್ತ?
Air India, Star Air, Akash Air ಸೇರಿ ಇತರೆ ವಿಮಾನಗಳ ಟಿಕೆಟ್ ದರ ಹೆಚ್ಚಳ ಆಗಿದೆ. ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಇದ್ದಂತಹ ಟಿಕೆಟ್ ದರ ಈಗ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಆಗೋಗಿದೆ. ಮುಂಬೈ, ದೆಹಲಿ, ಹೈದರಾಬಾದ್, ಚೆನ್ನೈ, ಪುಣೆ ಸೇರಿ ಅಂತಾರಾಜ್ಯಗಳಿಗೆ ತೆರಳೋದಕ್ಕೆ ದರ ಹೆಚ್ಚಳ ಮಾಡಲಾಗಿದೆ. ಫ್ಲೈಟ್ಗಳ ಟಿಕೆಟ್ ದರ ಹೆಚ್ಚಳ ಕಂಡು ಪ್ರಯಾಣಿಕರು ಬೆಚ್ಚಿಬಿದ್ದಿದ್ದಾರೆ. News desk, Republic Kannada.
ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ರಗಳೆ ಇನ್ನೂ ಕೂಡ ನಿಂತೇ ಇಲ್ಲ. ಐದನೇ ದಿನವೂ ಫ್ಲೈಟ್ಗಳು ಹಾರೇ ಇಲ್ಲ. ಕೆಲಸಕ್ಕೋ, ವ್ಯವಹಾರಕ್ಕೋ, ಚಿಕಿತ್ಸೆಗೋ, ಮತ್ಯಾರದ್ದೋ ಭೇಟಿಗೋ ಹೊರಟವರು ಸಂಕಷ್ಟಕ್ಕೀಡಾಗಿದ್ದಾರೆ. ಇದೇ ಹೊತ್ತಿನಲ್ಲಿ ಕೆಲವು ವಿಮಾನಯಾನ ಸಂಸ್ಥೆಗಳು ಲೂಟಿಗೆ ಎಳೆದಿದ್ದಾವೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ.
ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ಗೋಳು. ಹಾರದ ವಿಮಾನಗಳು, ಕೌಂಟರ್ ಮುಂದೆ ಜನವೋ ಜನ. ಏರ್ಪೋರ್ಟ್ನಲ್ಲಿ ಇಂಡಿಗೋ ವಿಮಾನಗಳು ನಿಂತಲ್ಲೇ ನಿಂತಿವೆ. ವಿಮಾನ ಇದೆ ಅಂದುಕೊಂಡು ಬಂದ ಪ್ರಯಾಣಿಕರು ಏರ್ಪೋರ್ಟ್ನಲ್ಲಿ ಕಿಕ್ಕಿರಿದು ಸೇರ್ತಿದ್ದಾರೆ. ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತದಿಂದ ಅಧ್ವಾನಗಳೇ ಆಗ್ತಾ ಇದೆ. ಐದನೇ ದಿನವೂ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪರದಾಟ ಮುಂದುವರೆದಿದೆ. ಬೆಂಗಳೂರಿನಿಂದ ವಿವಿಧ ನಗರಗಳಿಗೆ ಹೊರಡಬೇಕಿದ್ದ ನಲವತ್ತಾರು ವಿಮಾನಗಳು ರದ್ದಾಗಿವೆ. ಇಂಡಿಗೋ ಏರ್ಲೈನ್ಸ್ ಅವ್ಯವಸ್ಥೆ ವಿರುದ್ಧ ಪ್ರಯಾಣಿಕರು ಕೆರಳಿದ್ದಾರೆ. ಸಿಬ್ಬಂದಿ ಸರಿಯಾದ ಮಾಹಿತಿ ನೀಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ನಿನ್ನೆ ಬಂದು ನಿನ್ನೆ ಸ್ವಲ್ಪ ಜನ ವಾಪಸ್ ಹೋಗಿದ್ದಾರೆ. ಇವತ್ತು ಬಂದು ಇವತ್ತು ವೇಟಿಂಗ್ ಅಲ್ಲಿ ಇದ್ದಾರೆ. ಕೇಳೋದು ಇವರು ಏನು ಹೇಳ್ತಾರೆ, ಅಟ್ಲೀಸ್ಟ್ ಒಂದು ಪರ್ಮಿಷನ್ ಯಾರು ಕೊಡ್ಬೇಕಲ್ವಾ? ಇಂಥ ಕಡೆ ಹಿಂಗಿದೆ ಹೀಗಿದೆ ಅಂದ್ಬಿಟ್ಟು ಈಗ ದೂರದಿಂದ ಬಂದಿರ್ತಾರೆ, ಸಾವಿರಾರು ಕಿಲೋಮೀಟರ್ ಬಂದಿರ್ತಾರೆ, ಮಕ್ಳು ಮರಿ ಕರ್ಕೊಂಡು ಪ್ರಾಬ್ಲಮ್ ಆಗುತ್ತಲ್ಲ, ಇಂಡೋ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಸ್ಟಾಪ್ ಮಾಡ್ತಿದ್ದಾರೆ. ಸರಿ, ಯಾವ್ದೊಂದು ಯಾವ್ದೋ ರೀತಿ ಒಂದು ಮಾಹಿತಿ ಕೊಡ್ಬೇಕಲ್ವಾ? ಏನು ಕೊಡ್ತಾರೆ ಸರ್? ಹನ್ನೊಂದು ಹತ್ತಕ್ಕೆ ಅಂತ ಹೇಳಿದ್ದಾರೆ. ನಾವೀಗ ಅಯೋಧ್ಯೆಗೆ ಹೋಗ್ಬೇಕು, ನಾವೀಗ ವೇಟ್ ಮಾಡ್ತಾ ಇದೀವಿ. ನಾವೀಗ ನಾವು ನಾಗಮಂಗಲ ತಾಲೂಕಿಂದ ಬಂದಿರೋದು, ನಾವು ನೂರ ಇಪ್ಪತ್ತ್ ನೂರ ಮೂವತ್ತು ಕಿಲೋಮೀಟರ್ ಬಂದಿದ್ದೀವಿ. ನಿನ್ನೆ ಬಂದು ಸುಮಾರು ಜನ ವಾಪಸ್ ಹೋಗಿದ್ದಾರೆ, ಒಂದು ಹತ್ತು ಜನ ಮಾತ್ರ ಹೋಗಿದ್ದಾರೆ. ಮಿಕ್ಕಿದ ರಿಟರ್ನ್ ಒಂದು ಹದಿನೈದು ಇಪ್ಪತ್ತು ಜನ ರಿಟರ್ನ್ ಹೋಗಿದ್ದಾರೆ.
ಬೆಂಗಳೂರು ಮಾತ್ರ ಅಲ್ಲ, ದೇಶಾದ್ಯಂತ ಇಂಡಿಗೋ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಗುವಾಹಟಿ, ಚೆನ್ನೈ, ಪುಣೆ ಸೇರಿದಂತೆ ಹಲವೆಡೆ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಏರ್ಪೋರ್ಟ್ಗೆ ಲಗೇಜ್ ಸಮೇತ ಆಗಮಿಸಿರುವ ಪ್ರಯಾಣಿಕರು ರೋಸಿ ಹೋಗಿದ್ದಾರೆ. ಖಾಸಗಿ ಬಸ್ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ. ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಭಾರಿ ವ್ಯತ್ಯಯ ಆಗಿರುವುದು ಖಾಸಗಿ ಬಸ್ ಮಾಲೀಕರಿಗೆ ಬಂಡವಾಳ ಆಗಿದೆ. ಖಾಸಗಿ ಬಸ್ಗಳ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ ಆಗಿದೆ. ಬೆಂಗಳೂರು ಪುಣೆ ಬಸ್ ಟಿಕೆಟ್ ದರ ಹತ್ತು ಸಾವಿರಕ್ಕೆ ಏರಿಕೆ ಆಗಿದೆ. Republic Kannada ರಿಯಾಲಿಟಿ ಚೆಕ್ನಲ್ಲಿ ಖಾಸಗಿ ಬಸ್ಗಳ ದರೋಡೆ ಬಯಲಾಗಿದೆ.
ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಅಲ್ಲ.
ಓ, ಅದರ ಎಫೆಕ್ಟ್ ಇದು.
ಹ್ಮ್ ನೆನ್ನೆ ಹತ್ತು ಸಾವಿರ ಹತ್ತು ಸಾವಿರ we are L hours ಹನ್ನೊಂದು.
ಇನ್ನು ಹತ್ತು ಸಾವಿರ ಇತ್ತ?
Air India, Star Air, Akash Air ಸೇರಿ ಇತರೆ ವಿಮಾನಗಳ ಟಿಕೆಟ್ ದರ ಹೆಚ್ಚಳ ಆಗಿದೆ. ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಇದ್ದಂತಹ ಟಿಕೆಟ್ ದರ ಈಗ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಆಗೋಗಿದೆ. ಮುಂಬೈ, ದೆಹಲಿ, ಹೈದರಾಬಾದ್, ಚೆನ್ನೈ, ಪುಣೆ ಸೇರಿ ಅಂತಾರಾಜ್ಯಗಳಿಗೆ ತೆರಳೋದಕ್ಕೆ ದರ ಹೆಚ್ಚಳ ಮಾಡಲಾಗಿದೆ. ಫ್ಲೈಟ್ಗಳ ಟಿಕೆಟ್ ದರ ಹೆಚ್ಚಳ ಕಂಡು ಪ್ರಯಾಣಿಕರು ಬೆಚ್ಚಿಬಿದ್ದಿದ್ದಾರೆ. News desk, Republic Kannada.
ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ರಗಳೆ ಇನ್ನೂ ಕೂಡ ನಿಂತೇ ಇಲ್ಲ. ಐದನೇ ದಿನವೂ ಫ್ಲೈಟ್ಗಳು ಹಾರೇ ಇಲ್ಲ. ಕೆಲಸಕ್ಕೋ, ವ್ಯವಹಾರಕ್ಕೋ, ಚಿಕಿತ್ಸೆಗೋ, ಮತ್ಯಾರದ್ದೋ ಭೇಟಿಗೋ ಹೊರಟವರು ಸಂಕಷ್ಟಕ್ಕೀಡಾಗಿದ್ದಾರೆ. ಇದೇ ಹೊತ್ತಿನಲ್ಲಿ ಕೆಲವು ವಿಮಾನಯಾನ ಸಂಸ್ಥೆಗಳು ಲೂಟಿಗೆ ಎಳೆದಿದ್ದಾವೆ. ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ.
ಏರ್ಪೋರ್ಟ್ನಲ್ಲಿ ಇಂಡಿಗೋ ಪ್ರಯಾಣಿಕರ ಗೋಳು. ಹಾರದ ವಿಮಾನಗಳು, ಕೌಂಟರ್ ಮುಂದೆ ಜನವೋ ಜನ. ಏರ್ಪೋರ್ಟ್ನಲ್ಲಿ ಇಂಡಿಗೋ ವಿಮಾನಗಳು ನಿಂತಲ್ಲೇ ನಿಂತಿವೆ. ವಿಮಾನ ಇದೆ ಅಂದುಕೊಂಡು ಬಂದ ಪ್ರಯಾಣಿಕರು ಏರ್ಪೋರ್ಟ್ನಲ್ಲಿ ಕಿಕ್ಕಿರಿದು ಸೇರ್ತಿದ್ದಾರೆ. ಇಂಡಿಗೋ ವಿಮಾನಗಳ ಹಾರಾಟ ಸ್ಥಗಿತದಿಂದ ಅಧ್ವಾನಗಳೇ ಆಗ್ತಾ ಇದೆ. ಐದನೇ ದಿನವೂ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪರದಾಟ ಮುಂದುವರೆದಿದೆ. ಬೆಂಗಳೂರಿನಿಂದ ವಿವಿಧ ನಗರಗಳಿಗೆ ಹೊರಡಬೇಕಿದ್ದ ನಲವತ್ತಾರು ವಿಮಾನಗಳು ರದ್ದಾಗಿವೆ. ಇಂಡಿಗೋ ಏರ್ಲೈನ್ಸ್ ಅವ್ಯವಸ್ಥೆ ವಿರುದ್ಧ ಪ್ರಯಾಣಿಕರು ಕೆರಳಿದ್ದಾರೆ. ಸಿಬ್ಬಂದಿ ಸರಿಯಾದ ಮಾಹಿತಿ ನೀಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ನಿನ್ನೆ ಬಂದು ನಿನ್ನೆ ಸ್ವಲ್ಪ ಜನ ವಾಪಸ್ ಹೋಗಿದ್ದಾರೆ. ಇವತ್ತು ಬಂದು ಇವತ್ತು ವೇಟಿಂಗ್ ಅಲ್ಲಿ ಇದ್ದಾರೆ. ಕೇಳೋದು ಇವರು ಏನು ಹೇಳ್ತಾರೆ, ಅಟ್ಲೀಸ್ಟ್ ಒಂದು ಪರ್ಮಿಷನ್ ಯಾರು ಕೊಡ್ಬೇಕಲ್ವಾ? ಇಂಥ ಕಡೆ ಹಿಂಗಿದೆ ಹೀಗಿದೆ ಅಂದ್ಬಿಟ್ಟು ಈಗ ದೂರದಿಂದ ಬಂದಿರ್ತಾರೆ, ಸಾವಿರಾರು ಕಿಲೋಮೀಟರ್ ಬಂದಿರ್ತಾರೆ, ಮಕ್ಳು ಮರಿ ಕರ್ಕೊಂಡು ಪ್ರಾಬ್ಲಮ್ ಆಗುತ್ತಲ್ಲ, ಇಂಡೋ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಸ್ಟಾಪ್ ಮಾಡ್ತಿದ್ದಾರೆ. ಸರಿ, ಯಾವ್ದೊಂದು ಯಾವ್ದೋ ರೀತಿ ಒಂದು ಮಾಹಿತಿ ಕೊಡ್ಬೇಕಲ್ವಾ? ಏನು ಕೊಡ್ತಾರೆ ಸರ್? ಹನ್ನೊಂದು ಹತ್ತಕ್ಕೆ ಅಂತ ಹೇಳಿದ್ದಾರೆ. ನಾವೀಗ ಅಯೋಧ್ಯೆಗೆ ಹೋಗ್ಬೇಕು, ನಾವೀಗ ವೇಟ್ ಮಾಡ್ತಾ ಇದೀವಿ. ನಾವೀಗ ನಾವು ನಾಗಮಂಗಲ ತಾಲೂಕಿಂದ ಬಂದಿರೋದು. ನಾವು ನೂರ ಇಪ್ಪತ್ತ್ ನೂರ ಮೂವತ್ತು ಕಿಲೋಮೀಟರ್ ಬಂದಿದ್ದೀವಿ. ನಿನ್ನೆ ಬಂದು ಸುಮಾರು ಜನ ವಾಪಸ್ ಹೋಗಿದ್ದಾರೆ, ಒಂದು ಹತ್ತು ಜನ ಮಾತ್ರ ಹೋಗಿದ್ದಾರೆ. ಮಿಕ್ಕಿದ ರಿಟರ್ನ್ ಒಂದು ಹದಿನೈದು ಇಪ್ಪತ್ತು ಜನ ರಿಟರ್ನ್ ಹೋಗಿದ್ದಾರೆ.
ಬೆಂಗಳೂರು ಮಾತ್ರ ಅಲ್ಲ, ದೇಶಾದ್ಯಂತ ಇಂಡಿಗೋ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಗುವಾಹಟಿ, ಚೆನ್ನೈ, ಪುಣೆ ಸೇರಿದಂತೆ ಹಲವೆಡೆ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಏರ್ಪೋರ್ಟ್ಗೆ ಲಗೇಜ್ ಸಮೇತ ಆಗಮಿಸಿರುವ ಪ್ರಯಾಣಿಕರು ರೋಸಿ ಹೋಗಿದ್ದಾರೆ. ಖಾಸಗಿ ಬಸ್ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ. ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಭಾರಿ ವ್ಯತ್ಯಯ ಆಗಿರುವುದು ಖಾಸಗಿ ಬಸ್ ಮಾಲೀಕರಿಗೆ ಬಂಡವಾಳ ಆಗಿದೆ. ಖಾಸಗಿ ಬಸ್ಗಳ ಟಿಕೆಟ್ ದರ ಎರಡರಿಂದ ಮೂರು ಪಟ್ಟು ಹೆಚ್ಚಳ ಆಗಿದೆ. ಬೆಂಗಳೂರು ಪುಣೆ ಬಸ್ ಟಿಕೆಟ್ ದರ ಹತ್ತು ಸಾವಿರಕ್ಕೆ ಏರಿಕೆ ಆಗಿದೆ. Republic Kannada ರಿಯಾಲಿಟಿ ಚೆಕ್ನಲ್ಲಿ ಖಾಸಗಿ ಬಸ್ಗಳ ದರೋಡೆ ಬಯಲಾಗಿದೆ.
ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಅಲ್ಲ.
ಓ, ಅದರ ಎಫೆಕ್ಟ್ ಇದು.
ಹ್ಮ್ ನೆನ್ನೆ ಹತ್ತು ಸಾವಿರ ಹತ್ತು ಸಾವಿರ ಬಿ ಆರ್ ಎಲ್ ರೋಸ್ ಹನ್ನೊಂದು.
ನಿನ್ನೆ ಹತ್ತು ಸಾವಿರ ಇತ್ತ?
Air India, Star Air, Akash Air ಸೇರಿ ಇತರೆ ವಿಮಾನಗಳ ಟಿಕೆಟ್ ದರ ಹೆಚ್ಚಳ ಆಗಿದೆ. ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಇದ್ದಂತಹ ಟಿಕೆಟ್ ದರ ಈಗ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಆಗೋಗಿದೆ. ಮುಂಬೈ, ದೆಹಲಿ, ಹೈದರಾಬಾದ್, ಚೆನ್ನೈ, ಪುಣೆ ಸೇರಿ ಅಂತಾರಾಜ್ಯಗಳಿಗೆ ತೆರಳೋದಕ್ಕೆ ದರ ಹೆಚ್ಚಳ ಮಾಡಲಾಗಿದೆ. ಫ್ಲೈಟ್ಗಳ ಟಿಕೆಟ್ ದರ ಹೆಚ್ಚಳ ಕಂಡು ಪ್ರಯಾಣಿಕರು ಬೆಚ್ಚಿಬಿದ್ದಿದ್ದಾರೆ. News desk, Republic Kannada.